ಎಲ್ಲ ನಮಸ್ಕಾರ. ಇದು ಇವತ್ತಿನ ನ್ಯೂಸ್ ಆ್ಯಂಡ್ ವ್ಯೂಸ್. ನಾನು Shashidhar Bhat. ಪೆಹಲ್ಗಾಮ್ನಲ್ಲಿ ನಡೆದ ಹತ್ಯಾಕಾಂಡ ಇದು ಒಂದು ರೀತಿಯಲ್ಲಿ ಭಾರತದ ಸಾರ್ವಭೌಮತ್ವಕ್ಕೆ ಸೆಡ್ಡು ಹೊಡೆದ ಘಟನೆ. ಅಷ್ಟೇ ಅಲ್ಲ, ಆ ಒಂದು ಘಟನೆಯಲ್ಲಿ ಅಸುನೀಗಿದವರ ಅವರ ಕುಟುಂಬದವರ ಚಿತ್ರವನ್ನು ಮರೆಯಲಾಗುವುದಿಲ್ಲ. ಅವತ್ತಿನಿಂದಾನೇ ಇಂಥ ಹತ್ಯಾಕಾಂಡವನ್ನು ನಡೆಸಿದ ದುಷ್ಟರನ್ನ ಯಾವ ಶಬ್ದವನ್ನು ಬಳಸೋದು ಅವರಿಗೆ? ಅವರ ಕುಕೃತ್ಯವನ್ನ, ದುಷ್ಟತನವನ್ನ ವಿವರಿಸುವುದಕ್ಕೆ ಶಬ್ದಗಳೇ ಇಲ್ಲ ಅಂತ ಅನ್ಸುತ್ತೆ. ಈ ಭಯೋತ್ಪಾದಕರನ್ನ ಹುಡುಕುವ ಕೆಲಸವನ್ನ ನಮ್ಮ ಭದ್ರತಾ ಪಡೆಗಳು ನಡೆಸ್ತಾ ಇವೆ. ಹಗಲು ರಾತ್ರಿ ಅನ್ನದೆ ಜಮ್ಮು ಕಾಶ್ಮೀರದ ಕಾಡುಗಳಲ್ಲಿ, ನದಿ ದಂಡೆಗಳಲ್ಲಿ, ನಿರ್ಜನ ಪ್ರದೇಶಗಳಲ್ಲಿ ನಮ್ಮ ಸೈನಿಕರು ಓಡಾಡ್ತಿದ್ದಾರೆ. ಹಲವಾರು ಶಂಕ್ ಶಂಕಾಸ್ಪದ ವ್ಯಕ್ತಿಗಳನ್ನು ಬಂಧಿಸಲಾಗಿದೆ. ಒಬ್ಬಿಬ್ಬರಲ್ಲ, ನೂರಾರು ಜನ. ಪಾಕಿಸ್ತಾನದ ಬಂದಂತಹ ಈ ಉಗ್ರಗಾಮಿಗಳಿಗೆ ಬೆಂಬಲ ನೀಡಿರಬಹುದಾದಂತಹ ಸ್ಥಳೀಯರನ್ನ ಅನುಮಾನದ ಮೇಲೆ ಬಂಧಿಸಲಾಗಿದೆ. ಅವರ ವಿಚಾರಣೆ ನಡೀತಾ ಇದೆ. ಸೊ ಈ ಕೆಲಸ ನಡೀತಾನೇ ಇದೆ. ಇನ್ನೊಂದೆಡೆ ಗಡಿಯಲ್ಲಿ ಪಾಕಿಸ್ತಾನದ ಸೈನಿಕರು ಅಪ್ರಚೋದಿತ ದಾಳಿ ನಡೆಸ್ತಿದ್ದಾರೆ. ಅದಕ್ಕೆ ನಮ್ಮ ಸೈನಿಕರು ಉತ್ತರ ಕೊಡ್ತಿದ್ದಾರೆ. ಹಲವು ಸುದ್ದಿಗಳು ಬರ್ತಾ ಇವೆ. ಭಾರತ ಸರ್ಕಾರ ತೆಗೆದುಕೊಂಡ ಕ್ರಮಗಳು ಒಂದು ರೀತಿಯಲ್ಲಿ ಆರ್ಥಿಕ ದಿಗ್ಬಂಧನ, ಪಾಕಿಸ್ತಾನವನ್ನ ಮಣಿಸುವ ಯತ್ನ ಎಲ್ಲವೂ ನಡೀತಿದೆ. ಮತ್ತೊಂದೆಡೆ ಭಾರತದ ವಿದೇಶಾಂಗ ಸಚಿವ ಜಯಶಂಕರ್ ವಿಶ್ವದ ಎಲ್ಲೆಡೆಯಿಂದ ಭಾರತದ ಪರವಾಗಿ ಬೆಂಬಲವನ್ನು ಪಡೆದುಕೊಳ್ಳುವುದಕ್ಕೆ ಯತ್ನ ನಡೆಸ್ತಿದ್ದಾರೆ. ಈ ಒಂದು ಹತ್ಯಾಕಾಂಡವನ್ನ ಬಹುತೇಕ ವಿಶ್ವವೇ ಖಂಡಿಸಿದೆ, ಅನುಮಾನ ಬೇಕಾಗಿಲ್ಲ. ಭಾರತಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿವೆ. ಆದರೆ ಈ ಮೊದಲ ನನ್ನ ವಿಶ್ಲೇಷಣೆ ಹೇಳಿದಾಗೆ ನನಗೆ ಆತಂಕಕಾರಿಯಾಗಿ ಕಾಣೋದು ಪಾಕಿಸ್ತಾನವನ್ನ ಖಂಡಿಸದಿರುವಂತಹ ನಿಲುವು. ಅಮೇರಿಕಾದಂತಹ ಅಮೇರಿಕ ಆಗಲಿ, ಪ್ರಬಲ ರಷ್ಯಾ ಆಗಲಿ, ಚೀನಾ ಆಗಲಿ, ಯಾವುದೇ ರಾಷ್ಟ್ರಗಳು ಕೂಡ ಈ ಘಟನೆಯನ್ನ ಖಂಡಿಸಿದಾವೆ ಹೊರತು ಪಾಕಿಸ್ತಾನವನ್ನು ಖಂಡಿಸಿಲ್ಲ. ಹಾಗಿದ್ರೆ ಅದಕ್ಕೆ ಕಾರಣ ಏನು?
ಎಲ್ಲ ರಾಷ್ಟ್ರಗಳು ಕೇಳ್ತಾ ಇವೆ, ಪಾಕಿಸ್ತಾನದ ಇನ್ವಾಲ್ವ್ಮೆಂಟ್ ಬಗ್ಗೆ ಸಾಕ್ಷ್ಯವನ್ನು ಒದಗಿಸಿ, ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋಣ, ಪಾಕಿಸ್ತಾನವನ್ನು ಐಸೋಲೇಟ್ ಮಾಡೋಣ, ಪಾಕಿಸ್ತಾನ ಭಯೋತ್ಪಾದಕ ಏನು ಕೃತ್ಯಗಳನ್ನು ಎಸಗದಂತೆ, ಬೆಂಬಲ ನೀಡದಂತೆ ಮಾಡೋಣ. ಆದರೆ ಅದಕ್ಕೆ ಸಾಕ್ಷ್ಯಾಧಾರ ಬೇಕು. ಸೊ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಹಲವು ರಾಷ್ಟ್ರಗಳು, ಅಮೇರಿಕಾ, ಐರೋಪ್ಯ ರಾಷ್ಟ್ರಗಳು ಇನ್ನೊಂದು ಮಾತನ್ನು ಹೇಳ್ತೇವೆ, ಪಾಕಿಸ್ತಾನ ಭಾರತದ ಜೊತೆ ಮಾತನಾಡಬೇಕು, ಡಿ ಎಸ್ಕಲೇಷನ್ ಆಗಬೇಕು, ಗಡಿಯಲ್ಲಿರುವ ಉದ್ರಿಕ್ತ ವಾತಾವರಣ ಕಡಿಮೆ ಆಗಬೇಕು. ಪಾಕಿಸ್ತಾನಕ್ಕೆ ಸಲಹೆ ಕೊಡ್ತಿದ್ದಾರೆ, ನೀವು ಭಾರತದ ಜೊತೆ ಮಾತನಾಡಿ. ಭಾರತ ಮಾತನಾಡೋಕೆ ಸಿದ್ಧ ಇದೆಯಾ? ಇದು ಕೂಡ ಬಹಳ ಮುಖ್ಯವಾದ ಪ್ರಶ್ನೆ. ಅಂದ್ರೆ ಈ ಸ್ಥಿತಿಯಲ್ಲಿ ಭಾರತ ವಿಶ್ವಕ್ಕೆ ಸಾಕ್ಷ್ಯಾಧಾರಗಳನ್ನು ಒದಗಿಸಬೇಕಾಗಿದೆ. ಆ ಸಾಕ್ಷ್ಯಾಧಾರ ಪಾಕಿಸ್ತಾನದ ಇನ್ವಾಲ್ವ್ಮೆಂಟ್ ಬಗ್ಗೆ. ನಿಮಗೆ ಆ ಸಾಕ್ಷ್ಯಾಧಾರ ಸಿಗಬೇಕು ಅಂತ ಆದರೆ ಈ ಭಯೋತ್ಪಾದಕ ಕೃತ್ಯವನ್ನ ಎಸಗಿದಂತಹ ಭಯೋತ್ಪಾದಕರು ಏನಿದ್ದಾರೆ ಅವರು ಸಿಕ್ಕಿ ಬೀಳಬೇಕು. ಅಥವಾ ಅದನ್ನ ಪ್ಲ್ಯಾನ್ ಯಾರು ಮಾಡಿದ್ದಾರೆ, ಯೋಜನೆ ಯಾರು ಮಾಡಿದ್ದಾರೆ, ಯೋಜನೆ ಎಲ್ಲಿ ರೂಪುಗೊಂಡಿತು, ಹೇಗೆ ಇಂಪ್ಲಿಮೆಂಟ್, ಇದಕ್ಕೆ ಸಾಕ್ಷ್ಯಾಧಾರಗಳು ಬೇಕು. ಆದ್ರಿಂದ ಈ ಭಯೋತ್ಪಾದಕರನ್ನ ಜೀವಂತವಾಗಿ ಹಿಡಿಯುವುದು ಬಹಳ ಮುಖ್ಯವಾದುದು. ಅವ್ರನ್ನ ಹೊಡೆದಾಕ್ಸಿದರೆ ಸಾಕ್ಷ್ಯಾಧಾರ ನಾಶ ಆಗುತ್ತೆ, ವಿಶ್ವವನ್ನ ಕನ್ವಿನ್ಸ್ ಮಾಡುವಂತ ಸಾಕ್ಷ್ಯಾಧಾರ ಕೊಡಕ್ಕಾಗಲ್ಲ. ಅವರ ಹತ್ಯೆ ಆದ್ರೆ ಎಸ್, ಈತ ಪಾಕಿಸ್ತಾನದ ಬಂದಿದ್ದ, ಎಲ್ಲಿ ಬಂದಿದ್ದ, ಹೇಗ್ ಬಂದಿದ್ದ, ಈ ವಿವರ ಸಿಗದಿದ್ರು ಪಾಕಿಸ್ತಾನದ ಬಂತ ಬೇಕಾದ್ರೆ ನೀವು ಎಸ್ಟಾಬ್ಲಿಷ್ ಮಾಡ್ಬೋದು, ಅಷ್ಟೇ ಸಾಕಾಗಲ್ಲ. ಅದಕ್ಕೆ ಮೀರಿ ಇಡೀ ಈ ಘಟನೆಯನ್ನ ನಾವು ವಿವರಿಸ್ಬೇಕಾಗುತ್ತೆ ವಿಶ್ವ ಸಮುದಾಯಕ್ಕೆ. ಹೇಗೆ ಪಾಕ್ ಆಕ್ಯುಪ ಆಕ್ಯುಪೈಡ್ ಕಾಶ್ಮೀರದಲ್ಲಿ ಎಲ್ಲ ಇದು ಪ್ಲ್ಯಾನ್ ಆಯಿತು, ಇದರಲ್ಲಿ ಪಾಕಿಸ್ತಾನದ ಆರ್ಮಿ I S I ಹೇಗೆ ಇನ್ವಾಲ್ವ್ ಆಗಿತ್ತು, ಅದಾದಮೇಲೆ ಅದು ಇಂಪ್ಲಿಮೆಂಟ್ ಹೇಗಾಯಿತು, ಇಂಪ್ಲಿಮೆಂಟ್ ಮಾಡುವುದಕ್ಕೆ ಯಾವ್ಯಾವ ಪ್ಲ್ಯಾನ್ಗಳನ್ನು ಮಾಡಲಾಗಿತ್ತು, ಇದು ಎಲ್ಲ ವಿವರಗಳನ್ನು ಒಳಗೊಂಡು ವಿಶ್ವ ಸಮುದಾಯಕ್ಕೆ ಸಾಕ್ಷ್ಯವನ್ನು ಒದಗಿಸಬೇಕು. ಆದ್ದರಿಂದ ಈ ಭಯೋತ್ಪಾದಕರು ಭಾರತದ ಭದ್ರತಾ ಪಡೆಗೆ ಸಿಕ್ಕಿ ಹಾಕಿಕೊಳ್ಳುವುದು ಅತಿ ಮಹತ್ವವಾದದ್ದು. ಆದರೆ ಇವತ್ತೊಂದು ಸುದ್ದಿ ಬರುತ್ತೆ, ಅದು ಈ ಭಯೋತ್ಪಾದಕರು ಪಲಾಯನ ಮಾಡಿರಬೇಕು.
ಎಲ್ಲಿಗೆ ಪಲಾಯನ ಮಾಡಿದ್ರು? ಹೇಗೆ ಪ ಪಲಾಯನ ಮಾಡಿದ್ರು? ಪಲಾಯನ ಮಾಡಿದಕ್ಕೆ ಅವರು ಬಳಸಿದಂಥ ವಾಹನಗಳು ಯಾವುದು, ಎಲ್ಲಿ ಹೋದರು? ಈ ಹಲವು ಪ್ರಶ್ನೆಗಳಿವೆ. ನೋಡೋಣ ಅದ್ರ ಬಗ್ಗೆ ನೋಡೋಣ. ಇವತ್ತು ಬಂದ ವರದಿಯ ಪ್ರಕಾರ ಕೊಲಂಬೋಕ್ಕೆ, ಶ್ರೀಲಂಕಾಕ್ಕೆ ಈ ಭಯೋತ್ಪಾದಕರು ಪಲಾಯನ ಮಾಡಿದ್ದಾರೆ ಅಂತ ಅದಕ್ಕೊಂದು ಮುಂದ್ಗಡೆ ಒಂದು ಕ್ವಶನ್ ಮಾರ್ಕ್ ಇದೆ, ಪ್ರಶ್ನಾರ್ಥಕ ಚಿಹ್ನೆ ಇದೆ. ಇವರು ಪಲಾಯನ ಮಾಡಿರು ಮಾಡಿದ್ದಾರೆ ಅನ್ನುವ ಅನುಮಾನ ಇದೆ. ಹೇಗೆ ಹೋದರು ಅವರು? ಸೊ ಈ ವರದಿಯ ಪ್ರಕಾರ ಜಮ್ಮು ಮತ್ತು ಕಾಶ್ಮೀರದಿಂದ ಅವರು ಚೆನ್ನೈಗೆ ಬಂದರು ಅಂತ ಹೇಳಲಾಗ್ತಾ ಇದೆ. ಚೆನ್ನೈಗೆ ಬಂದವರು ಚೆನ್ನೈನಲ್ಲಿ ವಿಮಾನವನ್ನ ಹತ್ತಿ, ಏನು ಶ್ರೀಲಂಕಾ ಸಿ ಫ್ಲೈಟ್ ಹತ್ತಿ ಅವರು ಶ್ರೀಲಂಕಾಕ್ಕೆ ಹೋಗಿದ್ದಾರೆ ಅಂತ. ಸೊ ಈ ವರದಿ ಹೇಳುತ್ತೆ, ಪಹಲ್ಗಾಮ್ನಲ್ಲಿ ಹಿಂದೂಗಳ ಮಾರಣ ಹೋಮ ನಡೆಸಿದ ಉಗ್ರರು ಇದೀಗ ಚೆನ್ನೈ ಮೂಲಕ ಶ್ರೀಲಂಕಾಕ್ಕೆ ಪಲಾಯನ ಮಾಡಿದ್ದಾರೆ ಎಂದು ವರದಿಯಾಗಿದೆ. It has been reported ಅಂತ. ಸೊ ಈ ವರದಿಗೆ ಆಧಾರಗಳೇನು? ಸೊ ಈ ವರದಿ ಹೇಳುತ್ತೆ, ಮೇ ಮೂರರಂದು ಚೆನ್ನೈನಿಂದ ಆಗಮಿಸಿದ ಶ್ರೀಲಂಕಾದ ಏರ್ಲೈನ್ಸ್ ವಿಮಾನವು ಬಂಡಾರನಾಯಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ವಿಶೇಷ ಭದ್ರತಾ ಕಾರ್ಯಾಚರಣೆಯನ್ನ ಎದುರಿಸ್ತು. ಎಲ್ಲ ವಿಮಾನಗಳು ಎದುರಿಸಬೇಕು. ಸೊ ಇತ್ತೀಚಿನ ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಸಂಬಂಧಿಸಿದಂತೆ ಸಂಭಾವ್ಯ ಶಂಕಿತರ ಬಗ್ಗೆ ಭಾರತೀಯ ಅಧಿಕಾರಿಗಳು ಎಚ್ಚರಿಕೆ ನೀಡಿದ್ರು. ಗೊತ್ತು, ಸ್ಕೆಚಸ್ ಅನ್ನ ಮಾಡಿ ಕಳಿಸಿದ್ರು. ಸೊ ಭಾರತದಿಂದ ಎಚ್ಚರಿಕೆ ಬಂದಿದೆ ಎಂದು ಪೊಲೀಸ್ ಮಾಧ್ಯಮ ವಕ್ತಾರರು ಅದನ್ನು ದೃಢಪಡಿಸಿದ್ದಾರೆ. ದೃಢಪಡಿಸಲೇಬೇಕು, ಅವರಿಗೂ ಕಳಿಸಿದ್ವಿ ನಾವು. ಅದರ ನಂತರ ಶ್ರೀಲಂಕಾದ ಭದ್ರತಾ ಪಡೆಗಳು ವಿಮಾನ ಇಳಿದ ತಕ್ಷಣ ಅದನ್ನು ಶೋಧಿಸಿದವು. ವಿಮಾನ ಇಳಿದ ತಕ್ಷಣ ಶೋಧಿಸಿದ್ರೆ ಏನ್ ಸಿಗುತ್ತೆ ಅಂತ ನನಗೆ ಗೊತ್ತಾಗಲ್ಲ, ಈ ವರದಿ ಹೇಳುತ್ತೆ. ವಿಮಾನ ಇಳಿದ ಮೇಲೆ ಶೋಧಿಸಿದ್ರೆ ಏನ್ ಸಿಗುತ್ತೆ ಅಲ್ಲಿ ವಿಮಾನದ ಒಳಗಡೆ? ಅಲ್ಲಿ ವಿಮಾನದ ಒಳಗಡೆ ಚೇರ್ಗಳಿರ್ತವೆ, ಇನ್ನೊಂದಿರುತ್ತೆ, ಕೂತ್ಕೊಂಡು ಜಾಗ ಇರುತ್ತೆ, ತಿಂಡಿ ಗಿಂಡಿ ತಿಂದ್ರೆ ಅದಿರುತ್ತೆ. ಸೊ ಶೋಧಿಸ್ತಾರಂತೆ. U L one T one twenty two U L one twenty two ವಿಮಾನವು ಬೆಳಗ್ಗೆ ಹನ್ನೊಂದು ಐವತ್ತೊಂಬತ್ತು ಐವತ್ತೊಂಬತ್ತಕ್ಕೆ ಕೊಲಂಬೋದಲ್ಲಿ ಲ್ಯಾಂಡ್ ಆಯಿತು. ಓಕೆ, ಸ್ಥಳೀಯ ಅಧಿಕಾರಿಗಳು ಸಮಗ್ರ ಪರಿಶೀಲನೆ ನಡೆಸಿದರು ಅಂತ ಹೇಳಿ ಶ್ರೀಲಂಕಾ ಏರ್ಲೈನ್ಸ್ ಹೇಳಿಕೆಯಲ್ಲಿ ತಿಳಿಸಿದೆ. ಇದು ಶ್ರೀಲಂಕಾ ಏರ್ಲೈನ್ಸ್ ಹೇಳಿಕೆ ಇದು. ನಾವು ಸಮಗ್ರವಾಗಿ ಪರಿಶೀಲನೆ ನಡೆಸಿದ್ದೇವೆ. ವಿಮಾನದಲ್ಲಿ ಶಂಕಿತ ವ್ಯಕ್ತಿ ಇರುವ ಸಾಧ್ಯತೆ ಇದೆ ಎಂದು ಚೆನ್ನೈ ಪ್ರದೇಶ ನಿಯಂತ್ರಣ ಕೇಂದ್ರ ಎಚ್ಚರಿಕೆ ನೀಡಿತು. ಅಂದ್ರೆ ಸೊ ಚೆನ್ನೈದಲ್ಲಿ ವಿಮಾನ ಹೊರಡಬೇಕಾದ್ರೆ ಅಲ್ಲ, ಹೊರಟ ಮೇಲೆ ಭಾರತದ ಇಸಿ ಪ್ರದೇಶ ನಿಯಂತ್ರಣ ಕೇಂದ್ರ ಏನಿರುತ್ತೆ, ವಿಮಾನದಲ್ಲಿ ಪ್ರದೇಶ ನಿಯಂತ್ರಣ ಕೇಂದ್ರಗಳಿರ್ತವೆ, ನಿಯಂತ್ರಿಸು ವಿಮಾನ ನಿಯಂತ್ರಿಸು, ಅದು ಶ್ರೀಲಂಕಾಕ್ಕೆ ತಿಳಿಸಿದೆ, ನೋಡಿ ಹೀಗೆ ಶಂಕಿತರು ಈ ವಿಮಾನದಲ್ಲಿ ಬಂದಿದ್ದಾರೆ, ಯಾರು ಭಯೋತ್ಪಾದಕರು ಅಂತ ಅವರಲ್ಲಿ ತಿಳಿಸಲಾಯಿತು. ಸೊ ಶ್ರೀಲಂಕಾದ ಏರ್ಲೈನ್ಸ್ ಎಲ್ಲ ಪ್ರಯಾಣಿಕರು ಮತ್ತು ಸಿಬ್ಬಂದಿ ಸದಸ್ಯರ ಸುರಕ್ಷತೆಗೆ ಆದ್ಯತೆ ನೀಡುತ್ತೆ. ಅತ್ಯುನ್ನತ ಸುರಕ್ಷಣಾ ಮಾನದಂಡಗಳನ್ನ ಕಾಯ್ದುಕೊಳ್ಳೋ ಬದಲಾಗಿ ಬದಲ ಕಾಯ್ದುಕೊಳ್ತೀವಿ ಅಂತ ಹೇಳಿದೆ. ಆದ್ರೆ ಈ ಬಗ್ಗೆ ವಿವರಗಳಿಲ್ಲ. ಭಾರತದಿಂದ ಸೂಚನೆ ಬಂದಿದೆ ಅಂತ ಶ್ರೀಲಂಕಾ ಏರ್ಲೈನ್ಸ್ ಹೇಳುತ್ತೆ. ಆದರೆ ಅದ್ ನಂತರ ಅವ್ರು ಇಳಿದ ಮೇಲೆ ಹಾಗಿದ್ರೆ ತಪಾಸಣೆ ನಡೆಸಿದ್ರ? ಅವ್ರು ತಪಾಸಣೆ ನಡೆಸಿದ್ ಯಾವಾಗ? ಯಾವ ವಿವರಗಳು ಈ ವರದಿಗಳಿಲ್ಲ. ಚೆಕ್ ಮಾಡಬೇಕಾದ್ದು ಅದು. ಚೆನ್ನೈನಿಂದ ಅವರು ಹೋಗಿದ್ದಾರೆ ಅನ್ನುವ ಅನುಮಾನ ಬಂದ ತಕ್ಷಣ ಚೆನ್ನೈನಲ್ಲಿರುವ ಪ್ರಾದೇಶಿಕ ನಿಯಂತ್ರಣ ಕೇಂದ್ರ ಶ್ರೀಲಂಕಾಕ್ಕೆ ಕೊಲಂಬೋ ವಿಮಾನ ನಿಲ್ದಾಣ, ಬಂಡಾರನಾಯಕ ವಿಮಾನ ನಿಲ್ದಾಣ ಅಂತಿದೆ, ಅವರಿಗೆ ಸೂಚನೆ ಕೊಟ್ಟಿದೆ, ಬಂದಿದ್ದಾರೆ, ಫೈನ್. ಅವ್ರು ಚೆಕ್ ಮಾಡಿದ್ದು ಹೇಗೆ ಅವ್ರು ಮಾಡೋದು? ಸೊ ಅವ್ರ ಬಳಿ ಕೂಡ ಈ ಶಂಕಿತ ಭಯೋತ್ಪಾದಕರ ಚಿತ್ರಗಳಿವೆ ಅಲ್ವಾ, ಕಳಿಸಲಾಗಿದೆ, ಅದನ್ನ ಶ್ರೀಲಂಕಾ ಏರ್ಲೈನ್ಸ್ ಒಪ್ಪಿದೆ. ನಾವು ಅವ್ರು ಇಳಿದ ಮೇಲೆ ತನಿಖೆ ಮಾಡಿದ್ರಾಗಿದ್ದರೆ, ಸೊ ವಿಮಾನದ ಒಳಗಡೆ ಇದ್ದಾಗ ತನಿಖೆ ಮಾಡಿದ್ರೆ ಅವ್ರು ಸಿಕ್ಕಾಕಬೇಕಲ್ವಾ? ಅವ್ರು ಇಳಿದ ಮೇಲೆ ತನಿಖೆ ಮಾಡಿ ಏನು ಪ್ರಯೋಜನ ಇದೆ? ಇದ್ರ ಬಗ್ಗೆ ನಾವು ಯು ಸಿ that ಭದ್ರತಾ ವೈಫಲ್ಯ ಅಂತ ಹೇಳ್ಬೇಕಾ? ಆದರೆ ಶ್ರೀಲಂಕಾ ಏರ್ಲೈನ್ಸ್ ಹೇಳುತ್ತೆ, ಸೊ ನಮಗೆ ನಮ್ಮ ಪ್ರಯಾಣಿಕರ ಭದ್ರತೆ ಇದ್ರ ಬಗ್ಗೆ ಬಹಳ ಕಾಳಜಿ ಇದೆ, ನಾ ಬಹಳ ಫೈನ್ ಇರಬೇಕು ನಿಮ್ಗೆ. ಆದರೆ ಶ್ರೀ ಶ್ರೀಲಂಕಾದಲ್ಲಿ ವಿಮಾನ ಬಂದು ಕೊಲಂಬೋದಲ್ಲಿ ಬಂದು ಇಳಿದಂಥ ಸಂದರ್ಭದಲ್ಲಿ ಭಾರತದ ಚೆನ್ನೈನಿಂದ ಏನು ಸೂಚನೆ ಬಂದಿತ್ತು, ಆ ಸೂಚನೆಯ ಆಧಾರದ ಮೇಲೆ ಶ್ರೀಲಂಕಾ ಯಾವ ಕ್ರಮವನ್ನು ಕೈಗೊಳ್ತು ಅನ್ನುವ ವಿವರಗಳು ಈ ವರದಿಯಲ್ಲಿ ಮಿಸ್ ಆಗಿದೆ. ಕ್ರಮ ಕೈಗೊಂಡಿದ್ದೇನು? ಒಂದೊಮ್ಮೆ ಸೂಚನೆ ಬಂದಿದ್ರೆ ವಿಮಾನ ನಿಂತ ಮೇಲೆ ಭಾರತದಿಂದ ಸೂಚನೆ ಬಂತ, ಅಥವಾ ವಿಮಾನ ಚೆನ್ನೈನಿಂದ ಹೊರಟ ತಕ್ಷಣ ಸೂಚನೆ ಬಂದಿದ್ರೆ ಅಲ್ಲಿ ಇಳಿಯೋದಕ್ಕಿಂತ ಮೊದಲು ಏರ್ಲೈನ್ಸ್ ಭದ್ರತಾ ಸಿಬ್ಬಂದಿಗಳು ಇಡೀ ವಿಮಾನದಲ್ಲಿ ಬಂದವರನ್ನ ಎಲ್ಲ ಚೆಕ್ ಮಾಡಬೇಕಾಗಿತ್ತು. ಅದರಲ್ಲಿ ಪೆಹಲ್ಗಾಮ್ನಲ್ಲಿ ಯಾರು ದಾಳಿ ನಡೆಸಿದ್ದಾರೆ, ಅವ್ರು ಇದಾರೋ ಇಲ್ಲ ಅಂತ ಸ್ಕೆಚ್ ಇಟ್ಕೊಂಡು ಟೆಸ್ಟ್ ಇದು ಮಾಡಬೇಕಾಗಿತ್ತು. ಆ ವಿವರಣೆ ಇಲ್ಲ. Here something is missing. ನನಗೆ ಈ ವರದಿಯಲ್ಲೇ ಸಮಥಿಂಗ್ is missing. So ಈಗ ಭಾರತದಲ್ಲಿ ಭಯೋತ್ಪಾದಕರು ಇಲ್ಲ ಅನ್ನುವುದನ್ನ ದೇಶದ ಜನರಿಗೆ ತಿಳಿಸುವುದಕ್ಕಾಗಿ ಈ ವರದಿಯನ್ನ ಪ್ಲಾಂಟ್ ಮಾಡಲಾಗಿದೆಯಾ? ಹಾಗೆ ಮಾಡಿದ್ರೆ ಯಾರು?
ಅಂದರೆ ಸೊ ಜಮ್ಮು ಮತ್ತು ಕಾಶ್ಮೀರದಲ್ಲಿ ತಪಾಸಣೆ ನಡೆಸುವುದಷ್ಟು ನಡೆಸಿದೀವಿ, ಹುಡುಕದಷ್ಟು ಹುಡುಕಾಗಿದೆ, ಇಲ್ಲ ಅವ್ರು ಸಿಗ್ತಾ ಇಲ್ಲ. ಇಲ್ಲವ್ರು ಸಿಗ್ತಾ ಇಲ್ಲ ಅಂತಂದ್ರೆ ಇವರು ದೇಶದಿಂದ ಪಲಾಯನ ಮಾಡಿರ್ಬೇಕು. ಇವರು ದೇಶದಿಂದ ಪಲಾಯನ ಮಾಡಿದ್ದಾರೆ ಅಂದ್ರೆ ಯಾವ ವಿಮಾನದ ಮೂಲಕ ಪಲಾಯ ಪಲಾಯನ ಮಾಡಿದ್ರು? ಸೊ ಗಡಿಯಲ್ಲಿ ಪ್ರಯಾಣ ಮಾಡ ಸೊ ಬಾ ಪಾಕಿಸ್ತಾನದ ಭಾರತದ ಒಳಗಡೆ ನುಗ್ಬೋದು, ಆದ್ರೆ ಭಾರತದಿಂದ ಸೊ ಈ ಘಟನೆ ನಡೆದ ಮೇಲೆ ಗಡಿಯಲ್ಲಿ ನಮ್ಮ ಭದ್ರತಾ ಪಡೆಗಳು ಬಿ ಎಸ್ ಎಫ್ ಎಲ್ಲ ಇದ್ರು ಅದರಿಂದ ವಾಪಸ್ ಹೋಗಕ್ಕಾಗಲ್ಲ. ಅದು ಇಬ್ಬ ಅಲ್ಲಿಂದ ಹಾಗೆ ಹೊರಟು ಬಿಟ್ಟು ವಿಮಾನದ ಮೂಲ ಮೂಲಕ ಹೋಗ್ಬೇಕು. ಆದ್ರೆ ಆವಾಗಲೇ ಗಲಾಟೆ ಆದಾಗ ಭಾರತ ಸರ್ಕಾರ ಏನ್ ಮಾಡ್ತಾ ಇತ್ತು? ಜಮ್ಮು ಅಂಡ್ ಕಾಶ್ಮೀರದಿಂದ ಅವರು ಚೆನ್ನೈವರೆಗೆ ಹೋಗ್ತಾ ಇದ್ದಾರೆ, ಉತ್ತರದಿಂದ ದಕ್ಷಿಣದವರೆಗೆ ಅವ್ರು ಹೋಗ್ತಾ ಇದ್ರೆ ಅವ್ರು ಅಲ್ಲಿವರೆಗೆ ಯಾವ್ದ್ರಲ್ಲಿ ಹೋದ್ರು? ಅವ್ರು ಅಲ್ಲಿಂದ ಹೊರಟು ಬಿಟ್ಟು ಶ್ರೀನಗರದಿಂದ ವಿಮಾನ ಹತ್ತಿ ಚೆನ್ನೈಗೆ ಹೋದ್ರ, ಅಥವಾ ಬೇರೆ ವಾಹನಗಳನ್ನ ಬಳಸಿ ಅವರು ಚೆನ್ನೈಗೆ ಹೋದ್ರ? ಒಂದೊಮ್ಮೆ ಅವ್ರು ಹೇಗೇನೆ ಹೋಗಿರ್ಲಿ, ಇಲ್ಲಿ ವೈಫಲ್ಯ ಕಾಣಲ್ವಾ? ಅವ್ರು ದೇಶದಿಂದಲೇ ಪರಾರಿ ಆಗ್ತಾರೆ ಮತ್ತು ಉತ್ತರ ಭಾರತದಿಂದ ದಕ್ಷಿಣ ಭಾರತದವರೆಗೆ ಯಾವುದೇ ಅಡೆತಡೆ ಇಲ್ಲದೆ, ತೊಂದರೆ ಇಲ್ಲದೆ ಅವರು ಹೋಗ್ತಾರೆ ಅಂತಂದ್ರೆ ಇದು ಯಾರ ವೈಫಲ್ಯ ಅಂತ ಹೇಳೋಣ. ಸೊ ಈ ಘಟನೆ ನಡೆಯುವುದಕ್ಕಿಂತ ಮೊದಲು ಕೂಡ ಇಲ್ಲಿ ನಡೆದ ಭದ್ರತಾ ವೈಫಲ್ಯ ಮತ್ತು ಇಂಟೆಲಿಜೆನ್ಸ್ ಫೇಲ್ಯೂರ್ ಬಗ್ಗೆ ನಾನು ಒಂದಕ್ಕಿಂತ ಹೆಚ್ಚು ಬಾರಿ ವಿಶ್ಲೇಷಣೆ ಮಾಡಿದ್ದೇನೆ. ಗೋಧಿ ಮತ್ತು ಮೋದಿ ಮೀಡಿಯಾ ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡಬೇಕಾಗಿತ್ತು, ಆದರೆ ಗೋಧಿ ಮೋದಿ ಮೀಡಿಯಾ ಅದನ್ನ ಮಾಡ್ತಾ ಇಲ್ಲ. ಅವರಿಗೆ ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರವನ್ನ ಸಂರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮ ಮೀಡಿಯಾಕ್ಕಿದೆ ಅಲ್ವಾ? ಅವ್ರು ಮೋದಿಯವರನ್ನ ರಕ್ಷಿಸಬೇಕಾಗಿದೆ, ಅಮಿತ್ ಶಾ ಅವ್ರನ್ನ ರಕ್ಷಿಸಬೇಕಾಗಿದೆ, ಅದೇ ಅವರ ಎಜೆಂಡಾ. ಆದ್ದರಿಂದ ಅವರು ಆ ರೀತಿ ಮಾತನಾಡಲ್ಲ ಅವರೆಲ್ಲ. ಮತ್ತೆ ಕಾಂಗ್ರೆಸ್ ಮೇಲೆ ಅಟ್ಯಾಕ್, ಪ್ರತಿಪಕ್ಷದ ಪ್ರತಿಪಕ್ಷಕ್ಕೆ ಪ್ರತಿಪಕ್ಷವಾಗಿ ಕೆಲಸ ಮಾಡ್ತಿರುವ ಮಾಧ್ಯಮ ಅದರಲ್ಲಿ ಬ್ಯುಸಿಯಾಗಿದೆ. ಆದರೆ ಸರ್ಕಾರ ಇದ್ರ ಬಗ್ಗೆ they will have to give a clarification. ಈ ವರದಿ ಬಂದ ಮೇಲೆ ಹೇಗೆ ಚೆನ್ನೈ ಏರ್ಪೋರ್ಟ್ಗೆ ಹೋಗಿ ತಲುಪಿದ್ರು, ಅವರು ದೇಶದಿಂದ ಪಲ ಪರಾರಿಯಾಗಿದ್ರೆ ಹೇಗೆ ಪರಾರಿಯಾದರು? ಸೊ ಇದು ಕೂಡ ಇಡೀ ಈ ಘಟನೆ ಎಷ್ಟು ಫಿಶಿ ಫಿಶಿ ಅನ್ಸುತ್ತೆ ಅಂತಂದ್ರೆ, ಘಟನೆ ನಡೆಯುವುದಕ್ಕಿಂತ ಮೊದಲು ಹಲವು ಪ್ರಶ್ನೆಗಳಿವೆ. ಸಿ ಎರಡು ಸಾವಿರ ಜನ ಇದ್ದಂಥ ಒಂದು ಪ್ರದೇಶದಲ್ಲಿ ಒಬ್ಬರೇ ಒಬ್ಬ ಭದ್ರತಾ ಸಿಬ್ಬಂದಿ ಆಗಲಿ ಪೊಲೀಸ್ ಆಗಲಿ ಇರಲಿಲ್ಲ ಅನ್ನೋದು ಸಂಶಯದ ಕಾರಣ. That is also a failure ಅಂತ.
ಯಾಕೆಂತಂದ್ರೆ ಪಾಕಿಸ್ತಾನಿ ಪ್ರಚೋದಿತ ಭಯೋತ್ಪಾದಕರು ಯಾವಾಗ ಬೇಕಾದರೂ ಅಟ್ಯಾಕ್ ಅಟ್ಯಾಕ್ ಮಾಡ್ಬೋದು ಅನ್ನೋದು ಕಾಶ್ ಜಮ್ಮು ಕಾಶ್ಮೀರದ ಇತಿಹಾಸ ಬಲ್ಲ ಯಾವನಿಗಾದರೂ ಅರ್ಥ ಆಗುವಂಥದ್ದು. ಅದರಿಂದ ಯಾಕೆ ಅಲ್ಲಿ ಎರಡು ಸಾವಿರ ಜನ ಪ್ರವಾಸಿಗರು ಆ ಪ್ರದೇಶದಲ್ಲಿದ್ದರು, ಆ ಕಣಿವೆಯಲ್ಲಿದ್ದರು, ಅಲ್ಲಿ ಯಾಕೆ ಅನ್ನೋದು ಪ್ರಶ್ನೆ. ಈಗ ಇದ್ರ ಜೊತೆಗೆ ಮತ್ತೆ ಪ್ರಶ್ನೆಗಳು ಸೇರ್ಕೊಂಡಿವೆ. ಹಾಗಿದ್ರೆ ಅವರು ಪಲಾಯನ ಮಾಡಿದ್ರೆ ಹೇಗೆ ಪಲಾಯನ ಮಾಡಿದ್ರು? ಪಲಾಯನ ಮಾಡುವುದಕ್ಕೆ ಅವರು ಅನುಸರಿಸಿದ ಮಾರ್ಗ ಯಾವುದು? ಪಲಾಯನ ಮಾಡುವುದಕ್ಕೆ ಅವ್ರಿಗೆ ಯಾರಾದರೂ ಸಹಾಯ ಮಾಡಿದ್ರ? ಅವರು ಪಲಾಯನ ಮಾಡಿದ್ದಾರೆ ಅನ್ನೋದು ಪಲಾಯನ ಮಾಡಿದ ಮೇಲೆ ಭಾರತ ಸರ್ಕಾರಕ್ಕೆ ಗೊತ್ತಾಗುತ್ತೆ ಅಂದ್ರೆ ಇದನ್ನ ನಾವು ವೈಫಲ್ಯ ಅನ್ನೋಣ, ಏನಂತಾರಣ್ಣ? ಇದಕ್ಕೆ ಯಾರು ಜವಾಬ್ದಾರರು? ಹೀಗೆ ಹಲವು ಪ್ರಶ್ನೆಗಳಿವೆ. ಸೊ ಇವರು ಪಲಾಯನ ಮಾಡಿದ್ದಾರೆ ಅನ್ನುವ ಮೂಲಕ ಇಡೀ ಈ ಪ್ರಕರಣಕ್ಕೆ ಒಂದು ತೆರೆ ಎಳೆಯುವ ಯತ್ನ ನಡೀತಾ ಇದೆಯಾ? ಇಲ್ಲಪ್ಪ, ಅವ್ರು ಓಡೋಗ್ಬಿಟ್ರೆ ಬಿಟ್ಬಿಡಿ, ಹಾ ನಾವು ಬೇರೆ ವಿಚಾರದ ಬಗ್ಗೆ ನಾವು ಮಾತಾಡ್ಕೊಂಡಿರೋಣ, ನಾವು ಬೇರೆ ನಮ್ಗೆ ಬೇರೆ ಬೇರೆ ಸಬ್ಜೆಕ್ಟ್ಗಳಿವೆ ನಾವು ಮಾತಾಡೋದಕ್ಕೆ, ಈ ಸಬ್ಜೆಕ್ಟ್ ಸಾಕು. ಹಾಗೇನು ಬೇಕಾದ್ರೆ ನಾವು ಜನಗಣತಿ, ಜಾತಿ ಗಣತಿ ಇಂಥದ್ರ ಬಗ್ಗೆ ಮಾತಾಡ್ಕೊಂಡಿರೋಣ ಬಿಡಿ, ಅದು ಅವ್ರು ಓಡೋದ್ರು. ಈ ಮನಸ್ಥಿತಿ ಏನಾದರೂ ಪ್ರಭುತ್ವಕ್ಕೆ ಬಂದಿದೆಯಾ, ಮಾಧ್ಯಮಕ್ಕೆ ಬಂದಿದೆಯಾ? ಇನ್ನು ಎಷ್ಟು ದಿನ ಹೇಗೆ ನಡೀತಾ ಇದೆ? ಅವರು ಪಲಾಯನ ಮಾಡಿದ್ದಾರೆ ಅಂತಾದ್ರೆ ಅಲ್ಲಿ ಜಮ್ಮು ಅಂತ ಕಾಶ್ಮೀರದಲ್ಲಿ ಕೋಂಬಿಂಗ್ ಮಾಡಿ ಹಗಲು ರಾತ್ರಿ ಹುಡುಕಿ ಏನು ಪ್ರಯೋಜನ? ಈ ಪ್ರಶ್ನೆಗಳಿಗೆ ಯಾರಾದರೂ ಉತ್ತರ ಕೊಡಬೇಕು ಸ್ವಾಮಿ, ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಆದರೆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದವರು ಉತ್ತರ ಕೊಡಲ್ಲ, ಪ್ರಶ್ನೆ ಕೇಳಬೇಕಾದವರು ಪ್ರಶ್ನೆ ಕೇಳಲ್ಲ. ಭಕ್ತರು ಮುಬ್ಬಕ್ತರು ಈ ಪಡೆಗಳು ಏನಿವೆ ಅವರೆಲ್ಲ ಹೋಗಿ ಗಂಗೋತ್ರಿಯಲ್ಲಿ ಮುಳುಗಿ ಎದ್ದು ಇಬ್ಬರ ನಮ್ಮ ಗ್ರೇಟ್ ಯೋಗಿ ರಾಜ್ಯಕ್ಕೆ ಹೋಗಿ ಅಲ್ಲೆಲ್ಲ ಮುಳುಗಿ ಎದ್ದು ಸ್ನಾನ ಮಾಡಿ ಏನು ಮೈಗೆಲ್ಲ ಏನೋ ಹಚ್ಕೊಬಿಟ್ಟು ಜೈ ಶ್ರೀರಾಮ್ ಅಂದ್ಕೊಂಡು ಹೆಗಲ ಮೇಲೆ ಟವಲ್ ಹಾಕೊಂಡು ಅಲ್ಲಿ ಓಡಾಡ್ತಾರೆ. ಇಷ್ಟೇ ಕತೆ. ಸೊ ಇದು ಇವತ್ತಿನ ಕಥೆಯಲ್ಲ. ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತದಲ್ಲಿ ನಡೆದ ಬಹುತೇಕ ಭಯೋತ್ಪಾದಕ ದಾಳಿಗಳಿವೆ, ಎಲ್ಲರ ಕಥೆಯು, ಎಲ್ಲ ದಾಳಿಗಳ ಕಥೆಯೂ ಇದೆ. ಪ್ರತಿ ದಾಳಿಯಲ್ಲಿ ಪ್ರಶ್ ಉತ್ತರಿಸಲಾಗದ, ಉತ್ತರಿಸದ ಪ್ರಶ್ನೆಗಳಿವೆ. ಪ್ರಶ್ನೆಗಳು ಹಾಗೇ ಉಳಿದಿವೆ. ಪ್ರಶ್ನೆಗಳು ಹಾಗೆ ಉಳಿದ ಹಾಗೆ ಈ ಪ್ರಕರಣಗಳ ಸುತ್ತಿನ ನಿಗೂಢತೆ ಇದೆಯಲ್ಲ, ಅದು ಇನ್ನಷ್ಟು ನಿಗೂಢವಾಗ್ತಾ ಇದೆ. ಈ ನಿಗೂಢತೆಯನ್ನು ಭೇದಿಸಬೇಕಾದ್ದು ಅನಿವಾರ್ಯ. ಆದರೆ ನನಗನ್ಸುವ ಹಾಗೆ ಈ ನಿಗೂಢತೆಯನ್ನು ಭೇದಿಸುವವರು ಇಲ್ಲ, ಪ್ರಶ್ನೆ ಕೇಳಬೇಕಾದವರು ಇಲ್ಲ. ಇದೊಂದು ರೋಗಗ್ರಸ್ತ ಜನತಂತ್ರವಾಗುವ ಆಗಿರುವ ಲಕ್ಷಣ ಅಂತ ನಾನು ಹೇಳಬಲ್ಲೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಬಗ್ಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮಂಥವರ ಬೆಂಬಲ, ತಮ್ಮಂಥವರ ಆಶೀರ್ವಾದ, ತಮ್ಮಂಥವರ ಪ್ರೀತಿ ಸದಾ ಇರಲಿ. ನಮಸ್ಕಾರ.